ಮಟನ್ ಬಿರಿಯಾನಿಗೆ ಬೇಕಾದಂಥ ಸಾಮಗ್ರಿಗಳು ಮತ್ತು ಬದನೆಕಾಯಿ ಮಟನ್ ಪಚಡಿ ಮಾಡ್ತಾಯಿದ್ದೀವಿ. ಟೊಮೊಟೊ, ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿಕಾಯಿ, ಬದನೆಕಾಯಿ ಇದೆಲ್ಲ ಬೇಕಾಗುತ್ತೆ. ಮಟನ್ ಬಿರಿಯಾನಿಗೆ ಮಟನ್ ತೊಳೆದು ಇಟ್ಕೊಂಡಿದ್ದೀವಿ. ಅದಕ್ಕೆ ಬೇಕಾದಂಥ ಮಸಾಲೆಸು, ಸ್ಪೈಸಿ ವೀಸು, ಎಲೆ, ಮರಾಠ ಎಲೆ, ಸ್ವಲ್ಪ ಸೋಂಪು ಮತ್ತು ಜೀರಿಗೆ, ಸಾಜೀರ ಅಂತ, ಏಲಕ್ಕಿ ಮತ್ತು ಅನಾನಸ್ಸು, ಹಾಗೆ ಚಕ್ಕೆ, ಲವಂಗ, ಹಸಿಮೆಣ್ಸಿಕಾಯಿ ಹಾಕೋಬೇಕು. ಮತ್ತು ಈ ಹೂವು, ಹಾಗೆ ಎರಡು ಅಷ್ಟು ಕಲ್ಲುವ. ಇಷ್ಟು ಸ್ಪೈಸಸ್ ಬೇಕಾಗುತ್ತೆ ಮಟನ್ ಅಂಬೂರ್ ಬಿರಿಯಾನಿ ಮಾಡೋಕ್ಕೆ. ಮೊಬೈಲ್ ಹೇಳ್ತಾ ಇದ್ದೀನಿ.
ಹಾಂ ಬ್ರೋ. ಸರಿ ಬ್ರೋ, ಆಯಿತು. ನೆಕ್ಸ್ಟ್ ಟೈಮ್ ಬರ್ತೀನಿ. ಹ್ಞೂ, ಅಲ್ಲೇ ಓಪನ್. ಅಲ್ಲಿ ಬಂದು ಅಲ್ಲೇ ಒಂದು ಫೋನ್ ಮಾಡ್ತೀನಿ. ಸರಿ ಸರ್. ಸರ್, ಎಲ್ಲ ಕ್ರೆಡಿಟ್ ಕಾರ್ಡ್ ಸ್ವೈಪ್ ಮಾಡ್ತಾರೆ, ಒನ್ ಪರ್ಸೆಂಟ್ ಅಂತ ಇರುತ್ತಲ್ವ ಸರ್?
ಹ್ಞೂ ಒಂದು ನಿಮಿಷ.
ಟೊಮೊಟೊ, ಆನಿಯನ್ನು, ಹಸಿಮೆಣ್ಸಿಕಾಯಿ ರೆಡಿ ಇದೆ ಮಟನ್ ಅಂಬೂರ್ ಬಿರಿಯಾನಿಗೆ. ಬಿರಿಯಾನಿ ಮಾಡೋಕ್ಕೆ ಅಂಬೂರ್ ಮಟನ್ ಬಿರಿಯಾನಿ ಮಾಡ್ತಾಯಿದ್ದೀವಿ. ಎಣ್ಣೆ ಹಾಕಿದ್ದೀನಿ, ಪಾತ್ರೆ ಕಾದಿದೆ ಎಣ್ಣೆ. ಈಗ ಸ್ಪೈಸೀಸ್ ಹಾಕ್ತಾಯಿದ್ದೀನಿ. ಲವಂಗ, ಏಲಕ್ಕಿ, ಅನಾಸುವು, ಮತ್ತು ಮರಾಠ ಮೊಗ್ಗು, ಮತ್ತು ಸೋಂಪು, ಸಾಜೀರ, ಮತ್ತು ಮರಾಠ ಎಲೆ, ಚಕ್ಕೆ, ಮತ್ತು ಹಸಿಮೆಣ್ಸಿಕಾಯಿ ಹಾಕ್ತೀವಿ. ಇದರಲ್ಲಿ ಒಂದಿದೆ ಅಷ್ಟೇ. ಇಷ್ಟು ಹಾಕ್ತಾಯಿದ್ದೀವಿ ಸ್ಪೈಸೀಸು. ಇದು ಬೈತಿದ್ದಾಗೇನೆ ಆನಿಯನ್, ಹಸಿಮೆಣ್ಸಿಕಾಯಿ ಎರಡು ಒಟ್ಟಿಗೆ ಹಾಕ್ತಾಯಿದ್ದೀವಿ. ಟೊಮೊಟೊ ಏನು ಹಾಕೋದಲ್ಲ, ಆಮೇಲೆ ಹಾಕೋದು ಹೇಳ್ತೀನಿ. ನಾವು ಇವತ್ತು ಮಟನ್ ಅಂಬೂರ್ ಬಿರಿಯಾನಿಗೆ ಕಡಲೆಕಾಯಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀವಿ. ಮಟನ್ ಅಂಬೂರ್ ಬಿರಿಯಾನಿಗೆ ಕಡಲೆಕಾಯಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀವಿ. ಯಾಕಂದರೆ ಕಡಲೆಕಾಯಿ ಎಣ್ಣೆ ನಾವೇ ನಮ್ಮಲ್ಲಿ ಮಿಷಿನ್ ಇದೆ, ಅದರಲ್ಲಿ ಕಡಲೆಕಾಯಿನ ಹಾಕಿ ಒಂದು ಕೆ ಜಿ ಎಣ್ಣೆ ತೆಗೆದು ಅದರಲ್ಲೇ ಹಾಕಿರೋದು ತುಂಬ ಚೆನ್ನಾಗಿದೆ. ಕಡಲೆಕಾಯಿ ಎಣ್ಣೆನ ಮಟನ್ ಬಿರಿಯಾನಿಗೆ ಅಥವಾ ಚಿಕನ್ ಬಿರಿಯಾನಿಗೆ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಕಡಲೆಕಾಯಿ ಎಣ್ಣೆ ನಿಮಗೆ ಗೊತ್ತು ಇವತ್ತು ಕಾಸ್ಟ್ಲಿ ಯಾಕೆ ಅಂದರೆ because of ಕಡಲೆಕಾಯಿ ಎಣ್ಣೆ ಯಾವುದೇ ಥರ ಕಂಪ್ಯೂಟರ್ಸ್ ಇಲ್ಲದೇ ಮಿಷಿನಲ್ಲಿ ನಾವೇ ಮಾಡ್ಕೋಬೋದು. ಅದೇ ಥರದಲ್ಲಿ ಯಾವುದೇ ಎಣ್ಣೆ ಯೂಸ್ ಮಾಡಿದ್ರೆ ಕಡಲೆಕಾಯಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀವಿ ಇವತ್ತು. ಕಡಲೆಕಾಯಿ ಎಣ್ಣೆ ಹಾಕಿರೋದಕ್ಕೆ ಸ್ಮೆಲ್ಲು ಗಮ್ ಅಂತ ಇದೆ, ಫುಲ್ಲು ಗಮ್ ಅಂತ ಇದೆ ನಿಜಲೂ. ಎಣ್ಣೆ ಕಾಯ್ತಾ ಕಾಯ್ತಾನೆ ತುಂಬ ಗಮ್ ಅಂತ ಇದೆ. ಫ್ರೆಂಡ್ಸ್, ಆನಿಯನ್ ಈಗ ಕೆಂಪಗಾಗಿದೆ ನೋಡಿ. ಅಂಬೂರ್ ಮಟನ್ ಬಿರಿಯಾನಿಗೆ ಮತ್ತು ಅಂಬೂರ್ ಚಿಕನ್ ಬಿರಿಯಾನಿಗೂ ಅಷ್ಟೇ ಇಷ್ಟು ಕೆಂಪಗಾಗಬೇಕು. ಯಾಕಂದರೆ ಕೆಂಪಿಗೆ ಈ ಥರ ಮಾಡಿಕೊಂಡ್ರೆ ನೀವು ಒಂದು ದಿನ ಅಲ್ಲ ಎರಡು ದಿನ ಇಟ್ಟರು, ಹೊರಗಡೆ ಇಟ್ಟರು, ಫ್ರಿಜ್ಜಲ್ಲಿ ಇಟ್ಟಿಲ್ಲ ಅಂದರೂ ರೈಸು ಯಾವುದೇ ಕಾರಣಕ್ಕೂ ಕೆಟ್ಟ ಸ್ಮೆಲ್ ಬರೋಲ್ಲ. ಆನಿಯನ್ನು ಯಾವಾಗ ಕೆಂಪಗಾಗ ಆವಾಗ ಯಾವುದೇ ಕಾರಣಕ್ಕೂ ನಿಮಗೆ ಯಾವುದೇ ಥರದ್ದು ಬಿರಿಯಾನಿ ಸ್ಮೆಲ್ ಬರಲ್ಲ. ಅದಕ್ಕೋಸ್ಕರನೇ ಆನಿಯನ್ನ ಕೆಂಪಿಗೆ ಮಾಡ್ಕೊಂಡ್ಬೇಕು. ಅಲ್ಲ, ಇಷ್ಟು ಸಾಕು. ಇವಾಗ ಕೊತ್ತಂಬರಿ ಮತ್ತು ಪುದೀನ ಕಟ್ ಮಾಡಿ ಇಟ್ಕೊಂಡಿದ್ದೀವಿ, ಅದನ್ನು ಹಾಕ್ತಾಯಿದ್ದೀವಿ. ಇದು ಕೊತ್ತಂಬರಿ ಒಂದು ಅರ್ಧ ಕಟ್ಟು ಮತ್ತು ಪುದೀನ ಅರ್ಧ ಕಟ್ಟು. ಒಂದು ಕಟ್ಟಲ್ಲಿ ನಮ್ಮಲ್ಲಿ ಏನಿದೆ ಅದರಲ್ಲೇ ಅರ್ಧ ಅರ್ಧ ಕಟ್ಟು ಎರಡೂ ಹಾಕ್ತಾಯಿದ್ದೀನಿ. ಅರ್ಧ ಕಟ್ ಪುದೀನ, ಅರ್ಧ ಕಟ್ ಕೊತ್ತಂಬರಿ ಹಾಕಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಒಂದು ಎರಡು ಸೆಕೆಂಡಿಂದ ಮೂರು ಸೆಕೆಂಡ್ ಅಷ್ಟೇ ಬೇಯಿಸ್ಕೊಳ್ಳೋದ. ಏನಪ್ಪ ಈ ಘಟ ಹಿಂಗೆ ಅವನೇ ತಿಂದು ತಿಂದು ಹಿಂಗೆ ಅವನೇ ಅನ್ಕೋಬೇಡಿ. ಸ್ವಲ್ಪ ನಾನು ದಪ್ಪ ಆಗಿರೋದು ಬೇರೆ ವಿಚಾರದಲ್ಲಿ. ನನಗೆ ಅಡುಗೆ ಮಾಡೋದು ಒಂದು ಖುಷಿ. ಬಿಸ್ನೆಸ್ ಮಾಡ್ತಾಯಿದ್ದೀನಿ. ಬಿಸ್ನೆಸ್ ಜೊತೆ ಬಿಸ್ನೆಸ್ ಆಫೀಸಲ್ಲಿ ನಾನು ಈ ಕುಕ್ಕಿಂಗ್ ಮಾಡ್ತಾಯಿದ್ದೀನಿ. ಯಾವಾಗ ಫ್ರೀ ಆಗಿದ್ರೆ ಕುಕ್ಕಿಂಗ್ ಮಾಡಿ ಎಲ್ಲ ಮಾಡ್ತಾಯಿದ್ವಿ. ಇವಾಗ ಮಾಡಿ ವೀಡಿಯೋ ಎಲ್ಲ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಏನು ಬೇರೆ ಥರದ್ದು ಏನೂ ಇಲ್ಲ, ಸುಮ್ಮನೆ ಒಂದು ಹ್ಯಾಪಿ. ಪ್ರತಿ ಶುಕ್ರವಾರ ಒಂದು ವೀಡಿಯೋ ಮಾಡ್ತೀವಿ. ವೆರೈಟಿ ವೆರೈಟಿ ಬಿರಿಯಾನೀಸು ಮತ್ತು ವೆರೈಟಿ ವೆರೈಟಿ ಬಿರಿಯಾನಿ ಎಲ್ಲ ಥರ ಮಾಡೋದು ಕಲ್ತಿದ್ದೀನಿ, ಅದನ್ನು ಮಾಡ್ತಾಯಿದ್ದೀನಿ. ನೋಡೋಣ ಇವತ್ತು ಹೇಗೆ ಮಾಡ್ತೀನಿ ಅಂತ ನೋಡಿ ಕಮೆಂಟ್ ಮಾಡಿ. ಏನೋ ದಪ್ಪದ ವಿಚಾರ ಮಾತ್ರ ಮಾಡಬೇಡಿ, ಯಾಕಂದರೆ ನಾನು ತುಂಬ ಸ್ಲಿಮ್ ಆಗಿದ್ದೀನಿ, ಬಾಡಿ ಬಿಲ್ಡ್ ಮಾಡಿದ್ದೀನಿ, ಜಿಮ್ಮರ್ ನಾನು. ಬೇಕಾದ್ರೆ ನಿಮ್ಮ ಕಮೆಂಟಲ್ಲಿ ನಾನು ಬಾಡಿ ಬಿಲ್ಡ್ದು ಫೋಟೋ ಹಾಕ್ತೀನಿ ಒಂದು, ನಾ ಹೆಂಗಿದ್ದೆ ಅಂತ. ಕೊತ್ತಂಬರಿ ಪುದೀನ ಆಯಿತು, ಈಗ ಆಗ್ತಾಯಿದೆ. ಇದ್ರ ಹಿಂದೆ ನಾನು ಹಸಿ ಶುಂಠಿದು ಪೇಸ್ಟ್ ಹಾಕ್ತೀನಿ. ಇದನ್ನು ಬೇಕಾದ್ರೆ ಹಾಕ್ತೀನಿ ನೋಡ್ಕೊ, ಕರೆಕ್ಟಾಗಿರುತ್ತೆ. ಅರ್ಶಿನದ ಪುಡಿ ಒಂದು ಟೀ ಸ್ಪೂನಷ್ಟು, ಸ್ವಲ್ಪ ಒಂದು ಟೀ ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ fifty gram Kashmir chilli powder ಮತ್ತು ಶಕ್ತಿ ಚಿಲ್ಲಿ ಪೌಡರ್ನ ಸ್ವಲ್ಪ ಮಿಕ್ಸ್ ಮಾಡಿದ್ವಿ.
ಚೆನ್ನಾಗಿ ಮಸಾಲೆ ಬೇಯ್ತಾ ಇದೆ ನೋಡಿ, ಕಲರ್ ಹೆಂಗೆ ಬಿಡ್ತಾ ಇದೆ. ಬೇರೆ ಏನೂ ಹಾಕಿಲ್ಲ ನಾನು, ಕಾಶ್ಮೀರ್ ಚಿಲ್ಲಿ ಪೌಡ್ರ್ ಹಾಕಿರೋದು ಇದಕ್ಕೆ, ಇದೇ ಕಲರ್ ಬಿಡುತ್ತೆ. ಫರ್ದರ್ ಕರ್ಡ್ ಹಾಕ್ತೀನಿ. ತೋರಿಸ್ಬೇಕಾ? ಬೇಡ. ಅರ್ಧ ಲೀಟ್ರು ಕರ್ಡ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಟೇಸ್ಟ್ ಮತ್ತು ಹುಳಿ ಎಲ್ಲ ಬರೋಕ್ಕೆ ಅಂತ. ನಂದಿನಿ ಕರ್ಡು ಯಾವ್ದಾರ ಯೂಸ್ ಮಾಡ್ಬೋದು, ನಾವು ನಂದಿನಿ ಕರ್ಡ್ ಯೂಸ್ ಮಾಡ್ತಾಯಿದ್ದೀವಿ. ಸ್ವಲ್ಪ ನಾವು ಆಫೀಸಲ್ಲಿ ಯೂಸ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಚಿಕ್ಕ ಸ್ಟವ್ ಯೂಸ್ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಏನಪ್ಪ ಇವರು ಅಂತ ಕೆಲಸ ಮಾಡ್ಕೊಂಡು ಇದನ್ನು ವಾರಕ್ಕೊಂದ್ಸರಿ ಮಾಡ್ತಾಯಿದ್ದೀವಿ. ಸುಮ್ಮನೆ ನಮಗೆ ಬರೋ ವಿದ್ಯೆನ ತೋರಿಸ್ತಾ ಇದ್ದೀವಿ, ಯಾರು ಬೇಜಾರು ಮಾಡ್ಕೋಬೇಡಿ. ನಿಮ್ಗೆ ಇಷ್ಟ ಆಗಿದ್ದ ಟೈಮಲ್ಲಿ ನೋಡಿ ಕಲ್ತ್ಕೊಂಡು ಮಾಡಿ. ಈಗ ಎಲ್ಲ ಥರ ಹಾಕಿ ಮೊಸರು ಹಾಕಿ ನೆಕ್ಸ್ಟು ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಚೆನ್ನಾಗಿ ಸ್ವಲ್ಪ ಬೇದಾದ್ಮೇಲೆ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಲಿ. ಬೇಯ್ದಾದ್ಮೇಲೆ ಮಟನ್ ಹಾಕ್ತೀನಿ. ಬೇರೆ ಆದರೆ ಬೇರೆ ಹಾಕ್ತಿರ್ಲಿಲ್ವಾ? ಮಟನ್ ದಮ್ ಬಿರಿಯಾನಿಗೆ, ಅಂಬೂರ್ ಬಿರಿಯಾನಿಗೆ. ಉಪ್ಪು ಫ್ರೆಂಡ್ಸ್.
ಸಾಕು ಸಾಕು.
ಉಪ್ಪು ಎಲ್ಲ ಥರ ಹಾಕಿ ಮಸಾಲೆ ಮಟನ್ ಈಗ ಬೇಯಬೇಕು. ಇಪ್ಪತ್ತು ನಿಮಿಷ ಬೇಯಬೇಕು ಫ್ರೆಂಡ್ಸ್. ಬೆಂದಾದ್ಮೇಲೆ ನೆಕ್ಸ್ಟ್ ನೋಡಿ ಖಾರ ಉಪ್ಪು ಏನಿದೆ ಚೆಕ್ ಮಾಡಿ ಆಮೇಲೆ ಅಕ್ಕಿ ಹಾಕ್ತೀವಿ. ಈಗ ಚೆನ್ನಾಗಿ ಮಟನ್ ಬೆಂದು ಕೊತ ಕೊತ ಅಂತ ಕುದೀತಾ ಇದೆ. ಈಗ ನಾವು ಅಕ್ಕಿ ಹಾಕ್ತಾಯಿದ್ದೀವಿ. ಸೋನಾ ಮಸೂರಿ ಅಕ್ಕಿ ನೆನೆಸಿಟ್ಟಿದ್ವಿ ಒನ್ ಅವರ್ ಮುಂಚೆ. ಫುಲ್ ಅಕ್ಕಿ ಹಾಕ್ತಾಯಿದ್ದೀವಿ. ಒಂದು ಕಾಲು ಕೆ ಜಿ ನಾವು ಮಾಡ್ತಾ ಇರೋದು, ಒಂದು ಕಾಲು ಕೆ ಜಿ ಅಕ್ಕಿ ಹಾಕ್ತಾಯಿದ್ದೀವಿ. ಇದು ಎರಡು ಸೇರು ಅಕ್ಕಿ ಮಾಡೋ ಅಂಥ ಪಾತ್ರೆ. ಅದರಲ್ಲಿ ನಾವು ಒಂದು ಕಾಲು ಕೆ ಜಿ ಅಂದರೆ ಒಂದು ಸೇರು, ಅದರ ಮೇಲೆ ಕಾಲು ಇದು ನಾವು ಮಾಡ್ತಾ ಇರೋದು, ಅಕ್ಕಿ ಹಾಕ್ತಾ ಇರೋದು ನೋಡ್ಕೊಳ್ಳಿ. ಮಟನ್ ಚೆನ್ನಾಗಿ ಬೆಂದಿದೆ, ಎಲ್ಲ ಥರ ಬೆಂದಿದೆ. ಮಾಡ್ತಾಯಿದ್ದೀವಿ ಫ್ರೆಂಡ್. ಇನ್ನು ಮುಂದಕ್ಕೆ ವೆರೈಟಿ ವೆರೈಟಿ ಬಿರಿಯಾನಿ ಮಾಡಿ ತೋರಿಸ್ತೀವಿ. ನಮ್ಮ ಎಪಿಸೋಡ್ ಒಂದು ಇನ್ನಷ್ಟು ದಿನ ಬರೀ ಬಿರಿಯಾನಿನೇ ಮಾಡ್ತೀವಿ. ತದನಂತರದಲ್ಲಿ ನಾವು ಬೇರೆ ಬೇರೆ ನಮಗೆ ಗೊತ್ತಿರೋಂಥ ಎಲ್ಲ ಥರ ಸಣ್ಣ ಸಣ್ಣ ಪದಾರ್ಥ, ಸಣ್ಣ ಸಣ್ಣ ಪದಾರ್ಥದ ಊಟ ಎಲ್ಲ ನಾವು ಮಾಡ್ತೀವಿ. ಮಟನ್ ದಮ್ ಅಂಬೂರ್ ಬಿರಿಯಾನಿ ಚೆನ್ನಾಗಿದೆ ನೋಡಿ. ತಿರುಗಿಸ್ತಾ ಇದ್ದೀನಿ ಉಡಿ ಉಡಿದಕ್ಕೆ ನೋಡಿ. ಇನ್ನೊಂದು ಸ್ವಲ್ಪ ಪಂಗ್ ಪಂಗಿದೆ, ಇನ್ನೊಂದು ಸ್ವಲ್ಪ ಡ್ರೈ ಆಗಬೇಕು. ಅದಾದಮೇಲೆ ಅದನ್ನು ತೋರಿಸ್ತೀನಿ.
ಬಿರಿಯಾನಿ ಮಟನ್ ಬದನೆಕಾಯಿ ಪಚಡಿ ರೆಡಿ. ನೋಡಿ ಎಷ್ಟೆಷ್ಟು ಹುಡಿಯಾಗಿದೆ, ಎಷ್ಟು ಚೆನ್ನಾಗಿದೆ. ಈಗ ನಮ್ಮ ಬ್ರದರ್ ಚಂದನ್ ಅವರು ಟೇಸ್ಟ್ ನೋಡ್ತಾ ಇದ್ದಾರೆ.